ಹಲೋ ನನ್ನ ಕುಟುಂಬದವರೇ, ನಾನು ನಿಮ್ಮ ರಮ್ಯಾ ಸುರೇಶ್. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಕೂಡ ಇಲ್ಲಿ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನೊಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮಗಾದಂಥ ಇನ್ಸಿಡೆಂಟ್ ಬಗ್ಗೆ ನಾನು ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನರಿಗೆ ಒಂದು ಇನ್ಸಿಡೆಂಟ್ ಆಯಿತು. ಅದ್ರ ಬಗ್ಗೆ ನಾನು ಒಂದು ಫ್ರಾಡ್ ಆಗಿರೋವಂಥದ್ರ ಬಗ್ಗೆ ನಾನು ಯಾವ ಥರ ಎಲ್ಲ ಫ್ರಾಡ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ನಾನು ತಿಳುವಳಿಕೆ ಕೊಡ್ತಾಯಿದ್ದೀನಿ. ಇವತ್ತು ನಮ್ಗೆ ಯಾವ ಥರ ಆಗಿದೆ ಅದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವತ್ತು ಎಲ್ಲ ಚಾಲಕರು ಮೀನ್ಸ್ ಡ್ರೈವರ್ಗಳಿಗೆ ನಾನು ಇದನ್ನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ನೋಡಿ ದಯವಿಟ್ಟು. ಮತ್ತು ಇದು ಅಲ್ದಿರ ಯಾರಾದರೂ ಹೊಸ್ದಾಗಿ ನಿಮಗೆ ಪರಿಚಯ ಮಾಡಿಕೊಂಡು ಈ ಥರ ಬರಬಹುದು, ಫ್ರಾಡ್ ಯಾವೆಲ್ಲ ಥರ ಮಾಡ್ಬೋದು ಅನ್ನೋದಕ್ಕೆ ಇದು ಉದಾಹರಣೆ. ನಾವೇ ಉದಾಹರಣೆ, ನಮ್ಮ ಯಜಮಾನರು. ನಾವೇ ಅಂದರೆ ನನಗೆ ಆಗೋದು ಬೇರೆ ಅಲ್ಲ, ನಮ್ಮ ಯಜಮಾನರಿಗೆ ಆಗೋದು ಬೇರೆ ಅಲ್ಲ. ಮೂಲತಃ ನನ್ನ ಗಂಡ ಕೂಡ ಚಾಲಕನೇ, ಎಲ್ಲೋ ಬೋರ್ಡ್ ಚಾಲಕನಾಗಿ ವರ್ಕ್ ಮಾಡ್ತಾ ಇದ್ದಾನೆ. ನಮ್ಮದೇ ಗಾಡಿ ಇದೆ, ಹಾಗಾಗಿ ಚಾಲಕನಾಗಿ ವರ್ಕ್ ಮಾಡ್ತಾ ಇರೋದ್ರಿಂದ ನನಗಾಗಿರುವಂಥ ಒಂದು ಮೋಸನ ನಾನು ಶೇರ್ ಮಾಡ್ತಾಯಿದ್ದೀನಿ ಪ್ರತಿಯೊಬ್ಬರಿಗೂ ಕೂಡ ಸ್ನೇಹಿತರೆ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ವಾಚ್ ಮಾಡಿ ಪ್ಲೀಸ್, ಓಕೆನಾ? ಇಷ್ಟ ಆದಲ್ಲಿ ನೀವು ನಿಮಗೂ ಏನಾದರೂ ಅನುಭವ ಆಗಿದ್ದರೆ ನಮ್ಮ ಜೊತೆ ಶೇರ್ ಮಾಡಿ. ಎಲ್ಲರೂ ಸೇರಿ ಒಟ್ಟಿಗೆ ಇದನ್ನು ನಾವು ಕ್ಲಿಯರ್ ಮಾಡೋಣ. ಯಾರಿಗಾದರೂ ಈ ಥರ ನಂತರ ಅಂದರೆ ನಮ್ಮ ಯಜಮಾನ್ರ ಥರ ಫ್ರಾಡ್ ಆಗಿದ್ದರೆ ಯಾರಿಗಾದರೂ ದಯವಿಟ್ಟು ವಿಡಿಯೋ ನೋಡಿದವರಲ್ಲಿ ಯಾರಿಗಾದರೂ ಆಗಿದ್ದರೆ, ಹೌದು ನನಗಾಗಿದೆ, ಅವರ ನಂಬರ್ ಕೂಡ ಇದ್ದರೆ ಇಟ್ಕೊಳ್ಳಿ. ಎಲ್ಲರೂ ಒಟ್ಟಿಗೆ ಹೋಗಿ ಇದನ್ನು ಸಾಲ್ವ್ ಮಾಡೋಣ. ಇದು ಎಲ್ಲರಿಗೂ ಉಪಯೋಗ ಆಗತ್ತೆ. ಓಕೆನಾ? ಇವತ್ತು ಚಾಲಕರಿಗೋಸ್ಕರ ಇದು ಯಾರೆಲ್ಲ ಯಾವ್ಯಾವ ಥರ ಫ್ರಾಡ್ ಮಾಡ್ಬೋದು ಅಂತ ನಾನು ಜಸ್ಟ್ ಒಂದು ನಮಗಾಗಿರೋ ಮೋಸದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಜಸ್ಟ್ ಚಿಕ್ಕ ಮೋಸ ಆಗಿರೋದು, ಬಟ್ ಈ ಥರ ಚಿಕ್ಕದ್ರಿಂದ ತುಂಬ ದೊಡ್ಡದು ದೇಶಾಂತರ ಆಗಿರ್ಬೋದು. ನಮ್ಮ ರಾಜ್ಯಾದ್ಯಂತ ತುಂಬ ಫ್ರಾಡ್ಗಳು ಬೆಳೆದಿದ್ದಾರೆ. ಯಾವ್ಯಾವ ಥರ ಫ್ರಾಡ್ ಅಂತ ಹೇಳೋಕ್ಕಾಗಲ್ಲ, ಅದು ಯಾವ ಥರದಿಂದಾದರೂ ಫ್ರಾಡ್ ಮಾಡೋರು ಬರ್ತಾರೆ. ನಮಗೆ ಎರಡು ಇನ್ಸಿಡೆಂಟ್ ಆಗಿದೆ. ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ತುಂಬ ದೊಡ್ಡ ಮಟ್ಟದ ಇನ್ಸಿಡೆಂಟ್ ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಅದು ನನ್ನ ಅಂಗಡಿಯಲ್ಲಿ ಆಗಿಂಥದ್ದು, ತುಂಬ ದೊಡ್ಡ ಲಕ್ಷಾಂತರ ರೂಪಾಯಿದು, ಹತ್ರ ಹತ್ರ ತುಂಬ ಲಕ್ಷದ್ದು ವಿಚಾರ ಅದು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ ಸ್ನೇಹಿತರೆ ನಾನು. ಈ ವಿಡಿಯೋದಲ್ಲಿ ಚಿಕ್ಕ ಒಂದು ಮೋಸ ಯಾವ ಥರ ನಡಿಬಹುದು, ಯಾವೆಲ್ಲ ಥರ ಇದ್ದಾರೆ ಮೋಸಗಾರರು, ಯಾವ ಥರ ಚೀಟಿಂಗ್ ನಡೆಯುತ್ತೆ, ದುನಿಯಾ ಯಾವ ಥರ ಬೆಳ್ಕೊಂಡು ಹೋಗ್ತಾ ಇದೆ, ನಾವು ಎಷ್ಟು ದಡ್ರಿದ್ದೀವಿ, ನಾವು ಮೋಸ ಹೋಗಿರೋರಿಗೆ ಹೇಳ್ತಾ ಇರೋದಿದು, ಎಲ್ಲರಿಗೂ ಅಲ್ಲ. ನಾವು ಮೋಸ ಹೋಗುವಂಥವ್ರು ನಾವೆಂಥ ಮೂರ್ಖರು, ನಾವು ನಮ್ಮ ಮನಸ್ಸು ಯಾಕೆ ಇಷ್ಟು ಒಳ್ಳೆತನ, ನಾವು ಬೇರೆಯವರು ಸಹಾಯ ಕೇಳಿದ ತಕ್ಷಣ ನಾವು ಯಾಕೆ ಸಹಾಯ ಮಾಡಬೇಕು, ಇದೆಲ್ಲದಕ್ಕೆ ಒಂದು ಯಾವ ಥರ ಫ್ರಾಡ್ ನಡೆಯುತ್ತೆ ಅನ್ನೋದೊಂದು ಉದಾಹರಣೆ ಇದು ಸ್ನೇಹಿತರೆ. ಚಾಲಕರೇ, ನಿಮಗೆಲ್ಲರೂ ಇದು, ನನ್ನ ಚಾಲಕರು ಎಲ್ಲರೂ ನನ್ನ ಅಣ್ಣ ತಮ್ಮಂದಿರು, ನಿಮಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ಯೂಸಲಿ ಓಲೋ, ಊಬರ್, ರ್ಯಾಪಿಡೋ ಮಾಡೋರಿಗೆ ಹೇಳ್ತಾ ಇದ್ದೀನಿ ಇದು. ಯಾವುದೋ ಒಂದು ಬಾಡಿಗೆ ಬರುತ್ತೆ, ಸಡನ್ನಾಗಿ ನಾವು ಬಾಡಿಗೆ ಮಾತಾಡ್ತೀವಿ.
ನಾವು ಪಿಕಪ್ಗೆ ಆನ್ ಟೈಮ್ ಹೋಗ್ತೀವಿ, ಅವ್ರು ಹೇಳಿರೋ ಟೈಮ್ಗೆ ಪಿಕಪ್ಗೆ ಎದ್ದು ಹೋಗ್ತೀವಿ. ಇವತ್ತೇನೋ ಒಂದು ನಮಗೆ ದುಡಿಮೆ ಸಿಕ್ಕಿದೆ ದೇವರೇ, ಇವತ್ತು ನನ್ನ ಜೀವನದಲ್ಲಿ ಒಳ್ಳೆ ದಿನ. ಪ್ರತಿದಿನಾನೂ ನಾವು ದುಡಿಯುವಂಥವರು ನಾವು ಕೇಳ್ಕೊಳ್ಳೋದಿಷ್ಟೇ, ದೇವರೇ ಇವತ್ತು ಒಳ್ಳೆ ದುಡಿಮೆ ಆಗಲಿ. ಬೆಳಗ್ಗೆ ಎದ್ದಿದ ತಕ್ಷಣ ದೇವ್ರ ಮುಖ ನೋಡಿ, ಮಕ್ಳ ಮುಖ ನೋಡಿ ಕೆಲಸಕ್ಕೆ ಹೊರಡ್ತಾರೆ ಎಲ್ಲರೂ. ಬಟ್ ಹೊರಗಡೆ ಹೋದಾಗ ಪ್ರಪಂಚದ ಮೋಸದಲ್ಲಿ ನಾವು ಯಾವ ಥರ ಸಿಲುಕ್ತೀವಿ, ದುನಿಯಾದಲ್ಲಿ ಯಾವ್ಯಾವ ಥರ ಮೋಸ ಮಾಡ್ತಾರೆ, ಅದರಲ್ಲೂ ನಮ್ಮಂಥ ಬಡವ್ರಿಗೆ ಮೋಸ ಮಾಡ್ತಾರೆ. ಯಾಕೆ ಯಾಕೆ ಬಡವ್ರಿಗೆ ಯಾಕೆ ಮೋಸ ಮಾಡ್ತೀರಾ? ಯಾಕೆ ದೊಡ್ಡ ದೊಡ್ಡವ್ರ ಹತ್ರ ನೀವು ಮೋಸ ಮಾಡಲ್ಲ? ದುಡ್ಡು ಇರೋರ ಹತ್ರ ಯಾಕೆ ಮೋಸ ಮಾಡಲ್ಲ? ಇಲ್ಲದೇ ಇರೋರನ್ನೇ ಯಾಕೆ ಟಾರ್ಗೆಟ್ ಮಾಡ್ತೀರಾ? ಇದು ನನ್ನ ಪ್ರಶ್ನೆ. ಯಾಕೆ ದುಡ್ಡು ಇಲ್ಲದೆ ಇದ್ದವ್ರಿಗೆ, ಕೂಲಿ ಮಾಡ್ಕೊಂಡು ತಿನ್ನೋರ ಹತ್ರ ಯಾಕೆ ಫ್ರಾಡ್ ಮಾಡ್ತೀರಾ ರೀ ನೀವುಗಳು, ಫ್ರಾಡ್ಗಳು ಅಂತ ನಾನು ಕೇಳ್ತಾ ಇರೋದು. ಯಾರು ಫ್ರಾಡ್ ಮಾಡ್ತಾ ಇರೋರಿಗೆ, ಅವರಿಗೆ, ವೀಡಿಯೋ ನೋಡೋರಿಗೆಲ್ಲ ಈ ಮಾತು. ಯಾರು ಫ್ರಾಡ್ ಕೆಲಸಕ್ಕೆ ಇಳಿದಿದ್ದಾರೋ ಅವರಿಗೆ ದಯವಿಟ್ಟು. ಹೇಗೆ ಅಂತಂದರೆ, ನಮ್ಮ ಯಜಮಾನರು ಬೆಳಿಗ್ಗೆ ಎದ್ದು ಓಲೋಗೆ ಹೋಗಿದ್ದರು. ಮೂಲತಃ ಸಾಟರ್ಡೆ ಸಂಡೇ ಅವರು 2 ದಿನ ಓಲೋ ಮಾಡ್ತಾರೆ, ರಾಪಿಡೋ ಮತ್ತು ಓಲೋ. ಮಂಡೇ ಟು ಫ್ರೈಡೇ ಕಂಪ್ನಿಗೆ ಹೋಗ್ತಾರೆ. ಸಾಟರ್ಡೆ ಸಂಡೇ ತಿಂಗಳಿಗಾಗಕ್ಕೆ ಗ್ಯಾಸು ಮತ್ತು ಪೆಟ್ರೋಲ್ ಹಾಕಬೇಕಲ್ವ, CNG ಹಾಕಬೇಕಲ್ವ, ಹಾಗಾಗಿ ಅವರು ಸಾಟರ್ಡೆ ಸಂಡೇ ಕಂಪ್ನಿ ರಜಾ ಇರುತ್ತೆ, IT BT company. ಮಾಮೂಲಿ ಓಲೋ ಅಥವಾ ರ್ಯಾಪಿಡೋ ಎರಡೂ ಆನ್ ಮಾಡ್ಕೊಳ್ತಾರೆ. ಡ್ಯೂಟಿ ಯಾವುದು ಬೀಳ್ತಾ ಇರುತ್ತೆ ತಗೊಂಡು ಹೋಗ್ತಾ ಇರ್ತಾರೆ. ಹಾಗೆ ನಮಗೊಂದು ಕಸ್ಟಮರ್ ಬರ್ತಾರೆ, ಇದೇ ಥರ ಆ್ಯಪ್ಗಳಲ್ಲೇ ಬಂದಿರೋವಂಥದ್ದು. ಓಲೋನೋ ಅಥವಾ ರ್ಯಾಪಿಡೋ ಅಂತ ಎರಡೂ ಮಾಡ್ತಾರೆ, ಯಾವುದೋ ಒಂದು ಆ್ಯಪಲ್ಲೇ ಬಂದಿರೋದಿದು. ಪಿಕಪ್ಪು ಎಲೆಕ್ಟ್ರಾನಿಕ್ ಸಿಟಿ ಡ್ಯೂಟಿ ಬರುತ್ತೆ, ಎಲೆಕ್ಟ್ರಾನಿಕ್ ಸಿಟೀಲಿ ಪಿಕಪ್ ಇರುತ್ತೆ. ಪಿಕಪ್ಪಿಗೆ ಹೋಗ್ತಾರೆ ಇವರು. ಪಿಕಪ್ಪಿಗೆ ಹೋಗಿದ ತಕ್ಷಣ 950 ರೂಪಾಯಿ ನಮಗೆ ತೋರಿಸುತ್ತೆ. ಅದರಲ್ಲಿ 950 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರೆ. ಆವಾಗ ನಾವು ಬಾಡಿಗೆಗೆ ಹೋಗ್ತಾರೆ ನಮ್ಮ ಯಜಮಾನ್ರು. ಬಾಡಿಗೆಗೆ ಹೋದ ಕೂಡಲೇ ಪಾಯಿಂಟ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಹತ್ರ ಇರುತ್ತೆ. ನಾನು ಇದೇ ಸ್ಟೇಷನಲ್ಲಿ ವರ್ಕ್ ಮಾಡ್ತಾಯಿದ್ದೀನಪ್ಪ, ನಾನು SI ಅಂತ ಹೇಳ್ಕೊಂಡ್ರಂತೆ ಅವರು. ID card ಕೂಡ ವಾಟ್ಸಪ್ ಮಾಡಿದ್ದಾರೆ ನಮ್ಮ ಮನೆಯವರಿಗೆ. ಸ್ವಲ್ಪ ದೂರದಲ್ಲಿದ್ದಾಗ ಬಾಪ್ಪ ಇಲ್ಲಿ ಸ್ಟೇಷನ್ ಹತ್ರ ನಾನು ಕೂಡ ಯಾರನ್ನಾದರೂ ಕೇಳು, ನಾನು ಪೊಲೀಸ್ ಅಂತ ಹೇಳ್ಕೊಂಡಿದ್ರಂತೆ. ಮತ್ತು ಅದು ಅಲ್ದಿರ ಅಲ್ಲಿ ಹೋದ ತಕ್ಷಣವೇ ನಮ್ಮ ಮನೆಯವರಿಗೆ ಅವರಿಗೊಂದು ಕಾಲ್ ಬರುತ್ತಂತೆ ಪಾರ್ಟಿಗೆ. ಸರ್ ಪಿಕಪ್ಪಲ್ಲಿ ಇದ್ದೀನಿ ಬನ್ನಿ ಅಂದಾಗ ಪಾರ್ಟಿ ಅಲ್ಲಿಗೆ ಬರ್ತಾರೆ. ಅಪ್ಪ ನಾನು ಬರೋದಿಲ್ಲ, ನಮ್ಮದೊಂದಷ್ಟು ಐಟಮ್ ಇದೆ ಇಲ್ಲಿ ತಗೊಂಡೋಗಿ ಅಂತ ಹೇಳಿದ್ರಂತೆ. ನೀವು ಕಳಿಸ್ತೀನಿ, ಒಳಗಡೆ ಹೋಗಿ ತೊಗೊಂಡು ಬಂದು ನಿಮ್ಮ ಕಾರ್ಗೆ ಹಾಕ್ತೀನಿ, ತಲುಪಿಸ್ಬಿಡಿ ಸರ್ಜಾಪುರಕ್ಕೆ ಅಂತ. ಓಕೆ, 950 ರೂಪಾಯಿ ಅಲ್ವಾ, 100-200 ಎಕ್ಸ್ಟ್ರಾ ಕೊಡ್ತೀನಿ ಹೋಗಪ್ಪ ಅಂದ್ರಂತೆ ಅವರು. ನಾನು ಪೊಲೀಸಪ್ಪ ಅಂದ್ರಂತೆ. ಬಟ್ ಅವ್ರು ಪೊಲೀಸ್ ಅಲ್ಲ, ಫ್ರಾಡ್ ಅಂತೆ ಅವರು. ಆಫ್ಟರ್ ನಾವು ಫ್ರಾಡು ಆದಮೇಲೆ ಗೊತ್ತಾಗಿದೆ ನಮಗೆ ಫ್ರಾಡ್ ಯಾವ ಥರ ಆಗತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಡ್ರೈವರ್ಗಳಿಗೆ ಕೇಳಿಸ್ಕೊಳ್ಳಿ, ಯಾರಾದರೂ ಇದ್ದರೆ ದಯವಿಟ್ಟು ಡ್ರೈವರ್ಸ್ ನೋಡ್ತಾ ಇದ್ದರೆ ಇದನ್ನು ಶೇರ್ ಮಾಡಿ. ತುಂಬ ನಮ್ಗೆ ಯಾವ ಥರ ಮೋಸದ ಆಗತ್ತೆ, ನಿಮಗೆ ಯಾವ ಥರ ಆಗಬಹುದು, ನಾಳೆ ನಮಗಾಗಿರೋ ಮೋಸ ನಿಮಗೂ ಆಗಬಹುದು. ಆ ಟೈಮಲ್ಲಿ ನಮಗೆ 900 ರೂಪಾಯಿ ಬಾಡಿಗೆ ಬಿದ್ದಿದೆ ಅಂದಾಗ, 950 ರೂಪಾಯಿ ಬಾಡಿಗೆ ಅಂದಾಗ ನಮ್ಗೆ ಅದು ದೊಡ್ಡದನ್ನಿಸುತ್ತೆ. ಅವತ್ತು ನಾವು ಹೋಗ್ಬಿಟ್ಟಿರ್ತೀವಿ. ಪ್ರತಿ ಡ್ರೈವರು ಅಷ್ಟೇ.
ಹಾಗಾಗಿ ನೀವುಗಳು ಶೇರ್ ಮಾಡಿ ಇದನ್ನು, ವೀಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಯಾರಾದರೂ ಡ್ರೈವರ್ಗಳು ನೋಡ್ತಾ ಇದ್ದರೆ. ಆ್ಯಪಿಂದನೇ ಬಂದಿರೋಂಥ ಡ್ಯೂಟಿ, ನಾನು ಪೊಲೀಸ್ ಅಂತ ID ಕಾರ್ಡಲ್ಲಿ ತೋರಿಸ್ತಾರೆ, ನೋಡಪ್ಪ ನಾನು ಪೊಲೀಸು, 950 ರೂಪಾಯಿ ನನಗೆ ಫೋನ್ಪೇ ಮಾಡಪ್ಪ ನೀನು, ನಾನು ನಿನ್ನ ಕ್ಯಾಶ್ ಕೊಡ್ತೀನಿ, ದುಡ್ಡನ್ನು ಸೇರಿಸಿ ಕೊಡ್ತೀನಿ, ಎಮರ್ಜೆನ್ಸಿ ಇದೆ ಅಂತ ಹೇಳ್ತಾರೆ ಅವರು. ಪಾರ್ಟಿನೇ. ನಮ್ಮ ಮನೆಯವರು 950 ರೂಪಾಯಿ ಪೊಲೀಸ್ ಅಲ್ವಾ, ಹಾಗಾಗಿ ನಮಗೂ ಉಪಯೋಗಕ್ಕೆ ಬರ್ತಾರೆ ಪೊಲೀಸವರು ಅಂತೇಳಿ. ಬಟ್ ಅವರು ಪೊಲೀಸ್ ಇರಲಿಲ್ಲ, ಅವರು ಫ್ರಾಡ್ ಕಸ್ಟಮರ್ ಯಾರೋ ಮಾಡ್ತಾಯಿರೋದು, ಓಲೋದಲ್ಲೇ ಫ್ರಾಡ್ ಮಾಡ್ತಾ ಇರೋಂಥ ಕಸ್ಟಮರ್ಗಳವರು. ಕಸ್ಟಮರ್ ಅಲ್ಲ, ಯಾರೋ ಫ್ರಾಡ್ ಜನ ಕಸ್ಟಮರ್ ಥರ ನಮಗೆ ಕಳ್ತನಕ್ಕೆ ಇಳಿದಿದ್ದಾರೆ, ಬೇರೆ ದಾರಿಗೆ ಇಳಿದಿದ್ದಾರೆ. ಕಳ್ತನ ಅನ್ನೋದು ಫ್ರಾಡ್ ಕೆಲಸಕ್ಕೆ ಇಳಿದಿರೋದು. 950 ರೂಪಾಯಿ ಹಾಕ್ತಾರೆ, ಸರ್ ಇಲ್ಲಿ ಹೋಗಿ ಐಟಮ್ ತೊಗೊಂಡು ಕ್ಯಾಶ್ ಇಸ್ಕೊಂಡು ಬರ್ತೀನಿ ಸರ್ ನಾನಂತ ಹೋದವರು. ಮತ್ತು ನಮ್ಮ ಮನೆಯವರು, ಸರ್ ನಮಗೆ ಲೇಟ್ ಆಗ್ತಾಯಿದೆ ಡ್ಯೂಟಿಗೆ, ನೀವು ಬನ್ನಿ ಸರ್, ಪಿಕಪ್ ಬೇಗ ಹಾಕಿ ನೆಕ್ಸ್ಟ್ ಡ್ಯೂಟಿ ಮಾಡಬೇಕು ಅಂತ ನಮ್ಮ ಯಜಮಾನ್ರು ಹೇಳಿದಾಗ 900 ರೂಪಾಯಿ ಹಾಕ್ಸ್ಕೊಂಡಿದ್ದಾರೆ, ವಾಪಸ್ ದುಡ್ಡು ಕೊಟ್ಟಿಲ್ಲ. ಸ್ಟೇಷನಲ್ಲಿ ನಾನು ಪೊಲೀಸ್ ಅಂತ ಹೇಳ್ಕೊಂಡು ID card ಕಳಿಸಿದ್ದಾರೆ. ಮತ್ತು ತಕ್ಷಣ ಅವರೊಂದು ಕಳಿಸಿರೋ ID ಕಾರ್ಡನ್ನ ಡಿಲೀಟ್ ಮಾಡ್ತಾರೆ, ಇವರು ಮತ್ತೊಂದು ID card ಎರಡು ಕಳಿಸಿರ್ತಾರೆ, ಸ್ಕ್ರೀನ್ಶಾಟ್ ತೊಗೊಳ್ತಾರೆ ಅವರು. ಇದೆ ನಮ್ಮ ಹತ್ರ ಪೊಲೀಸ್ದು ಅವ್ರದ್ದು ಅವ್ರು ಕಳಿಸಿರುವಂಥ ನಂಬರ್ ಕೂಡ ಇದೆ, ಫೋನ್ಪೇ ಮಾಡಿರೋದು ಇದೆ, ಮತ್ತು ಪೊಲೀಸವ್ರದ್ದು ಯಾರ್ದೋ ಫೋಟೋ ಕಳಿಸಿದ್ದಾರೆ ಅವ್ರದ್ದು ಇದೆ. ಯಾಕೆ ಪೊಲೀಸವ್ರದ್ದು ಫೋಟೋ ತೋರಿಸಿ ನೀವು ಅವ್ರಿಗೂ ಬಿಡ್ದಿರ ಫ್ರಾಡ್ ಮಾಡ್ತಾಯಿದ್ದೀರಾ? ಎಷ್ಟೋ ಜನ ಅಂದ್ಕೊಳ್ತಾರೆ ಪೊಲೀಸವರು ಕೆಟ್ಟವರು ಅಂತ, ಬಟ್ ಕೆಟ್ಟ ಪೊಲೀಸವರು ಇರಬಹುದು, ಇದ್ದಾರೆ ಅಂತ ಹೇಳಲ್ಲ. ಬಟ್ ನನಗೆ ಅನುಭವದ ಪ್ರಕಾರ ಇದ್ದಾರೆ. ಅಂದರೆ ದುಡ್ಡಿನ ಕಡೆ ಸಪೋರ್ಟ್ ಮಾಡೋಂಥ ಪೊಲೀಸ್ ಇದ್ದಾರೆ. ಬಟ್ ಈ ಫ್ರಾಡ್ ಆಗಿರೋಂಥ ಪೊಲೀಸು ನಮಗೆ ಅದು ಫ್ರಾಡ್, ಅವರು ಜಸ್ಟ್ ಎಲ್ಲೋ ತಗೊಂಡಿರೋವಂಥದ್ದು ಅಂತ ನನಗನ್ನಿಸ್ತು. ಯಾರ್ದೋ ವಿಡಿಯೋದಲ್ಲಿ ಯಾರ್ದೋ ಫೋಟೋ ID card ಕಳಿಸಿದ್ದಾರೆ ಅಂತ ನನಗನ್ಸಿತ್ತು. ಬಟ್ ಅವರು ನಮಗೆ ಯಾವುದೇ ಥರ ಐಟಮು ಕೊಡಲಿಲ್ಲ, ದುಡ್ಡು ಹೋಯ್ತು. ಮತ್ತು ಅದರಿಂದ ಬಂದಿದ್ದ ನಂಬರ್ ಫ್ರಾಡ್ ಇತ್ತು. ಯಾವ ಆ್ಯಪಿಂದ ನಮಗೆ ಡ್ಯೂಟಿ ಕೊಟ್ಟರೋ ಆ ಮನುಷ್ಯ ಫ್ರಾಡು. ಫ್ರಾಡ್ಗಳಿಗೆಲ್ಲ ದಯವಿಟ್ಟು ಈ ಥರ ಡ್ರೈವರ್ಗಳಿಗೆ ಯಾರೂ ಮೋಸ ಮಾಡಬೇಡಿ. ಡ್ರೈವರ್ಗೆ ಮೋಸ ಮಾಡಿದರೆ ಹಿಸ್ಟ್ರಿಯಲ್ಲೇ ಬರ್ದಿಲ್ಲ. ಡ್ರೈವರು ಗ್ಯಾಸ್ ಹಾಕಬೇಕು, ಅವರ ಜೀವವನ್ನು ಒತ್ತಾಯ ಇಟ್ಟು ಕೆಲಸ ಮಾಡಬೇಕು, ಮುಂದೆ ಹೋಗ್ತಾ ಇರೋವಂಥ ಜೀವಗಳನ್ನು ಉಳಿಸ್ಕೊಂಡು ಹಿಂದೆ ಬರೋವಂಥ ಜೀವಗಳನ್ನು ಉಳಿಸಿ ಇವರು ಸೀದಾ ಸಾದಾ ನೀಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿರ್ತಾರೆ. ಮತ್ತು ಅದೇ ಫ್ರಾಡ್ ಮಾಡಿದಾಗ ಫ್ರಾಡ್ ಅಂತ ಅನಿಸೇ ಇಲ್ಲ. ಡ್ರೈವರ್ ಏನಾದರೂ ತಪ್ಪು ಮಾಡಿಬಿಟ್ಟಿದ್ರೆ ಡ್ರೈವರ್ ತಪ್ಪು ಅಂತ ಹೇಳಿರೋರು. ಯಾಕೆ ಅಂತಂದರೆ ಡ್ರೈವರ್ ಅಂತ ಅಂದ ತಕ್ಷಣ ಚೀಪ್ ಅಂತಲ್ಲ, ದೇವ್ರಂಥ ಮನುಷ್ಯರು ಅವರು. ಡ್ರೈವರ್ ಅನ್ನೋರೇ ದೇವ್ರ ಥರ.
ಯಾರೋ 100ರಲ್ಲಿ 3 ಜನ ಇರ್ತಾರೆ ಆ ಥರ ಡ್ರೈವರ್ಸು, ಎಲ್ಲ ಡ್ರೈವರ್ಸು ಇರೋದಿಲ್ಲ. ಎಲ್ಲರೂ ತುಂಬ ಒಳ್ಳೆಯವರು, ಅವರ ಫ್ಯಾಮ್ಲಿನೂ ಕಾಪಾಡಿಕೊಂಡು ಮತ್ತೊಬ್ಬರ ಫ್ಯಾಮ್ಲಿನೂ ಕಾಪಾಡ್ಕೊಂಡು ಅಕ್ಕಪಕ್ಕದ ಫ್ಯಾಮ್ಲಿನ ಕಾಪಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಎಲ್ಲರೂ ಡ್ರೈವರ್ಗಳಿಗೆ ಮೋಸ ಮಾಡಬೇಡಿ. ಇವಾಗ ಕಳಿಸ್ತೀನಿ ಅಂತೇಳಿ ಹೋದವರು ಇದುವರೆಗೂ ಬಂದಿಲ್ಲ, ಒಂದು ದಿನ ಆಯಿತು. ಮತ್ತು ಈ ಥರ ಫ್ರಾಡ್ಗಳು ನಿಮಗೆ ಮಾಡಬಹುದು, ಎಚ್ಚರಿಕೆಯಿಂದ ಇರಿ. ಯಾರಾದರೂ ಹೊಸ ಜನ ಬಂದು ಫೋನ್ಪೇ ಮಾಡಿ ಕ್ಯಾಶ್ ಕೊಡ್ತೀನಿ ಅಂತ ಹೇಳಿದಾಗ ದಯವಿಟ್ಟು ಯಾರೂ ಕೊಡಬೇಡಿ. ಅಕ್ಕಪಕ್ಕದವರು ಸಹಾಯ ಕೇಳಿದಾಗ ಮಾಡಿ, ಗೊತ್ತಿರೋಂಥ ಅಕ್ಕಪಕ್ಕದವ್ರಿಗೆ ಮಾಡಿ, ಗೊತ್ತಿಲ್ಲದೆ ಇರೋ ಹೊಸ ಜನಕ್ಕೆ ನೀವು ಯಾರೂ ಸಹಾಯ ಮಾಡಲೇಬೇಡಿ. ಯಾಕೆ ಅಂತಂದರೆ ಇವತ್ತು ಸಹಾಯಕ್ಕೆ ಬೆಲೆ ಇಲ್ಲ, ಕೆಟ್ಟತನಕ್ಕೆ ಬೆಲೆ ಇದೆ, ಒಳ್ಳೆತನಕ್ಕೆ ಬೆಲೆ ಇಲ್ಲ. ಓಕೆನಾ? ನಾವೇನೇ ಸಹಾಯ ಮಾಡಿದ್ರೂ ನಮ್ಮನ್ನು ಯಾರೂ ತಲೆ ಮೇಲೆ ಎತ್ಕೊಂಡು ಓಡಾಡಲ್ಲ. ಹಾಗಾಗಿ ಎಲ್ಲರೂ ಕೂಡ ನಿಮಗೋಸ್ಕರ ನೀವು ಜೀವನ ಮಾಡಿ. ಈ ಥರ ಫ್ರಾಡ್ಗಳಾಗತ್ತೆ, ಫ್ರಾಡ್ ಆಗೋದನ್ನು ತಡೆಯಿರಿ. ಯಾರು ಹೊಸ ಜನ ದುಡ್ಡು ಕೇಳಿದಾಗ ನಮ್ಮ ಹತ್ರ ಇಲ್ಲ ಅಂತ ಹೇಳಿಬಿಡಿ. ಅವರು ದುಡ್ಡು ಅಂದಾಗ ಗೊತ್ತಿರೋರಿಗೆ ಮಾಡಿ. ಬೇಜಾರಾಗಿರೋ ಹೊಸ್ದಾಗಿ ಈ ದುಡ್ಡು ಹಾಕಿ ನಾನು ಕ್ಯಾಶ್ ಕೊಡ್ತೀನಿ ಅಂತಾರಲ್ಲ, ಅಂಥವ್ರಿಗೆ ದಯವಿಟ್ಟು ಯಾರೂ ಹಾಕಬೇಡಿ ಫ್ರಾಡ್ಗಳು. ಮತ್ತು ಯಾವುದೇ ಒಂದು ದುಡ್ಡು ಬಂದಿದೆಯಾ ಅಂತ ಫಸ್ಟು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ದುಡ್ಡು ಬಂದಿದೆಯಾ ಬಂದಿಲ್ವಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ ಮೊದಲು ದಯವಿಟ್ಟು. ಯಾಕೆಂತಂದರೆ 950 ರೂಪಾಯಿ ನಮಗೆ ದೊಡ್ಡದಲ್ಲ. ಈ ಥರ ಸಾವಿರಾರು ಜನಕ್ಕೆ ಮೋಸ ಆಗ್ತಾಯಿದೆ, ದಿನಾನೂ ಸಾವಿರಾರು ಜನಗಳು ಕಂಪ್ಲೇಂಟು cyber crime ಅಂತ ಆಗ್ತಾಯಿದೆ. ಹಾಗಾಗಿ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಡಿ ದಯವಿಟ್ಟು. 950 ರೂಪಾಯಿ ಅಂತ ನೆಗ್ಲೆಕ್ಟ್ ಮಾಡಬೇಡಿ. cyber crime ಅವ್ರಿಗೆ ಇದನ್ನು ತಿಳಿಸಿ, ಅವರ ಬುಡ ಸಮೇತ ಯಾರು ಎಲ್ಲಿಂದ ಫ್ರಾಡ್ ಮಾಡ್ತಾ ಇದ್ದಾರೆ ಅಂತೇಳಿ ಅವರನ್ನು ಎಳ್ಕೊಂಡು ಬಂದು ಒಳ್ಳೆ ಬುದ್ಧಿಯನ್ನು ಕಲಿಸ್ಬೇಕು. ಮತ್ತು ಯಾರಿಗೂ ಫ್ರಾಡ್ಗಳು ಮಾಡಬಾರ್ದು. ನಮಗಾಗಿರೋಂಥ ಫ್ರಾಡ್ ಕೆಲಸಗಳು ಯಾರಿಗೂ ಆಗಬಾರ್ದು. ಎಲ್ಲ ಚಾಲಕರ ಗಮನಕ್ಕೆ ಇದು. ಚಾಲಕರೇ, ನೀವೆಲ್ಲರೂ ಎತ್ತೆಚ್ಕೊಳ್ಳಿ. ಯಾರಾದರೂ ಫೋನ್ಪೇ ಮಾಡಿದ್ದೀನಿ ಅಂತ ಹೇಳಿದಾಗ ಮತ್ತೊಮ್ಮೆ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡಿ, ಬಂದಿದೆಯಾ ಇಲ್ವಾ ಅಂತೇಳಿ, ನಿಮ್ಮ ಹೆಸರು ಬಂದಿದೆಯಾ ಅಂತ ಚೆಕ್ ಮಾಡಿ. ಆ್ಯಪ್ಗಳು ಮೋಸ ಮಾಡ್ತಾ ಇರುತ್ತೆ, ಜನ ಸುಳ್ಳು ಹೇಳ್ತಾ ಇರುತ್ತೆ. ಈ ಕಾಲದಲ್ಲಿ ನಮ್ಮ ಎಡಗೈ ಬಲಗೈನ ನಂಬಲ್ಲ. ಅಂಥದ್ರಲ್ಲಿ ಈ ಆನ್ಲೈನ್ ಆ್ಯಪ್ ಅನ್ನೋದು ತುಂಬ ಫ್ರಾಡ್ ಇದೆ. ಮತ್ತು ಯಾರು ಕೂಡ ಆನ್ಲೈನ್ ಆ್ಯಪಿಗೆ ವಿಶ್ವಾಸ ಮಾಡಬೇಡಿ. ಆನ್ಲೈನ್ ಆ್ಯಪ್ ಅನ್ನೋದು ಒಂದಾದರೆ ಮತ್ತೊಂದು ಜನಗಳಿಗೆ ಟ್ರಸ್ಟ್ ಮಾಡಬೇಡಿ. ಹೊಸ ಜನಗಳಿಗೆ ಯಾರು ಟ್ರಸ್ಟ್ ಮಾಡಿ, ನೀವು ದುಡ್ದಿರೋಂಥ ದುಡ್ಡು ನಿಮ್ಮಲ್ಲೇ ಇರಲಿ, ಇದ್ರೇನು ಅಕೌಂಟಲ್ಲಿ ಇಲ್ಲ ನಮ್ಮ ಹತ್ರ ದುಡ್ಡು, ನಾವು ಅಷ್ಟು ಇಟ್ಕೊಂಡಿಲ್ಲ ಅಂತ ದಯವಿಟ್ಟು ಹೇಳಿಬಿಡಿ. ಬೇಜಾರು ಮಾಡಿಕೊಂಡ್ರೂ ಚಿಂತೆ ಇಲ್ಲ, ಅವರು ಕ್ಯಾನ್ಸಲ್ ಮಾಡಿಕೊಂಡ್ರೂ ಚಿಂತೆ ಇಲ್ಲ ಬೇರೆಯವರು. ದಯವಿಟ್ಟು ನಿಮ್ಮ ಡ್ಯೂಟಿನ ನೀವು ಮಾಡಿ. ಎಲ್ಲರೂ ಎತ್ತೆಚ್ಕೊಳ್ಳಿ. ಫ್ರಾಡ್ಗಳು ತುಂಬ ಇದ್ದಾರೆ. ಫ್ರಾಡನ್ನು ಎಲ್ಲರೂ ಸೇರಿ ಕೈ ಜೋಡಿಸಿ ಫ್ರಾಡ್ಗಳಿಗೆ ಅವರು ಅವ್ರ ಬಲೆಯಿಂದ ಅವರೇ ಆಚೆ ಹೋಗಬೇಕು, ಆ ಥರ ಮಾಡೋಣ. ಎಲ್ಲ ಚಾಲಕರಿಗೂ ನನ್ನ ನಮಸ್ಕಾರ. ವಿಡಿಯೋ ನೋಡಿದಂಥ ಎಲ್ಲರಿಗೂ ಕೂಡ thank you so much. ಓಕೆನಾ? ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾನು ಈ ವಿಡಿಯೋದ ಮೊದಲನೇ ಭಾಗದಲ್ಲೇ ಅವರ ಫೋಟೋ ನಂಬರ್ ಹಾಕಿರ್ತೀನಿ. ಯಾರಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನೋಡಿದ್ರೆ ದಯವಿಟ್ಟು ಮೆಸೇಜ್ ಮಾಡಿ. ನಾನು ಸಂಪೂರ್ಣ ಬೆಂಬಲ ನೀಡ್ತೀನಿ ಇದಕ್ಕೆ. ಯಾವತ್ತಿದ್ರೂ ನನ್ನ ಬೆಂಬಲ ಡ್ರೈವರ್ಸಿಗೆ. Drivers is best, drivers ಅಣ್ಣ, ಡ್ರೈವರ್ಸ್ is ದೇವರು ಅಂತ ಹೇಳ್ತೀನಿ. ಯಾಕೆ ಅಂದರೆ ಡ್ರೈವರ್ ಅಂದರೆ ಯಾವತ್ತೂ ಅವರು ಒಳ್ಳೆ ಮನಸ್ಸು, ಡ್ರೈವರ್ ಅಂದರೆ ಒಳ್ಳೆ ಮನಸ್ಸು, ಡ್ರೈವರ್ ಅಂದರೆ ಒಳ್ಳೆ ಗುಣ, ಡ್ರೈವರ್ ಅಂದರೆ ಸೋ ಹಾರ್ಡ್ ವರ್ಕ್, ಏನು ಯೋಚನೆ ಮಾಡ್ದಿರ ದೂರ ಆಗಿರ್ತಾರೆ. ಯಾರೂ ಮೋಸ ಹೋಗಬಾರ್ದು. ಡ್ರೈವರ್ ಬಿಟ್ಟು ಬೇರೆಯವ್ರು ನೋಡ್ತಾ ಇದ್ದರೆ ಅವ್ರಿಗೂ ಮೋಸ ಆಗಲ್ಲ. ಇದು ವಿಡಿಯೋ ಎಲ್ಲರಿಗೂ ನೋಡಿ, ಮೋಸ ಯಾವ ಥರ ಹೋಗಬೇಕು ಅನ್ನೋದು. ಓಕೆನಾ? Thank you so much.